ಹಾಯ್ ಸ್ನೇಹಿತರೆ, ಇವತ್ತು ನಾನು ಮಂಡ್ಯ ಡಿಸ್ಟಿಕ್ ಮಳವಳ್ಳಿ ತಾಲೂಕು ದಡದಪುರಕ್ಕೆ ಬಂದಿದ್ದೀನಿ. ಇಲ್ಲಿ ಯಾರ್ದು ಅಂದರೆ ಇದು ದಡ್ದಪುರ ನಂಜಯ್ಯವ್ರದ್ದು ಇದು ಫಾರಮ್ಮು. ಇಲ್ಲಿ ಇವ್ರ ಹತ್ರ ಮರಿಗಳೆಲ್ಲ ಇದ್ದಾವೆ, ಅದ್ರದ್ದೆಲ್ಲ ಕಂಪ್ಲೀಟ್ ವಿಡಿಯೋ ತೋರಿಸ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ನೋಡಿ ಸ್ನೇಹಿತರೆ, ಇವೆಲ್ಲ ಮರಿಗಳು ಸೇಲ್ಗಿರುವಂಥವು ಮತ್ತು ಇನ್ನೂ ಹಾಲು ಕುಡಿಯುತ್ತಿರುವಂಥ ಮರಿಗಳಿದ್ದಾವೆ ಇವು. ಇವಿಷ್ಟೇ ಮರಿಗಳು ಈಗ ಸದ್ಯಕ್ಕೆ ಇರೋ ಹತ್ರ ಇರೋದು. ಹೆಣ್ಣು ಮರಿಗಳಿದ್ದಾವೆ, ಗಂಡು ಮರಿಗಳು, ಬಿತ್ತನೆಗೆ ಬೇಕು ಅಂತವು ಇದ್ದಾವೆ. ಇದರಲ್ಲಿ ಗಂಡು ಹೆಣ್ಣು ಇದ್ದಾವೆ. ಬಟ್ ಈ ದೊಡ್ಡವೆಲ್ಲ ಹೆಣ್ಣು ಮರಿಗಳು. ಯಾರಾದರೂ ಹೆಣ್ಣು ಕುರಿಯ ಸಾಕಬೇಕು ಅನ್ನೋರು ಈ ಮರಿಗಳು ತಗೊಳ್ಬೋದು. ಎಲ್ಲ ತುಂಬ ಒಳ್ಳೆ ಜಾತಿ ಮರಿಗಳು, ಬಟ್ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ, ಅಂದರೆ ಅಮೌಂಟ್ ಜಾಸ್ತಿ. ನೋಡ್ಬೋದು, ಎಲ್ಲ ತಾಳು ಒಳ್ಳೆ ತಾಳಿರೋ ಮರಿಗಳು ಇವು. ಒಳ್ಳೆ ಬ್ಲಡ್ ಲೈನ್ ಇರೋ ಮರಿ. ನಾನು ನೋಡಿರೋ ಪ್ರಕಾರ ಇವ್ರದ್ದು ಒಳ್ಳೆ ಬ್ಲಡ್ ಲೈನ್ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಒಳ್ಳೆ ಜಾತಿ ಮರಿಗಳು ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಇವರು. ನೋಡ್ಬೋದು, ಈ ಕಿವಿ ಯಾಕೆ ಕಟ್ ಮಾಡ್ತಾರೆ ಅಂದರೆ ಅದ್ರ ಶಾರ್ಪ್ನೆಸ್ಗೆ, ಹಾಗೆ ಮತ್ತು ನೆಲ್ಪಟ್ಟು ಅಂತಾರೆ, ಅಂದರೆ ಹಾರ್ಟ್ ಅಟ್ಯಾಕ್ ಆಗದೆ ಇರಲಿ ಅಂತ ಕಟ್ ಮಾಡೋದು. ಸೊ ಅದ್ರ ಲುಕ್ಕು ಕೂಡ ಅದರಿಂದ ಇಂಪ್ರೂವ್ ಆಗುತ್ತೆ, ಜಾಸ್ತಿ ಆಗುತ್ತೆ. ಸೊ ಕಾಂಟ್ಯಾಕ್ಟ್ ನಂಬರ್ ಹಾಕಿಲ್ಲ ಅಥವಾ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಡೈರೆಕ್ಟಾಗಿ ಹೋಗಿ ಅವ್ರ ಮನೆ ಹತ್ರನೇ ಮರಿ ನೋಡಿ ತಗೊಳ್ಳೋದೇ ಒಳ್ಳೇದು ಅನಿಸುತ್ತೆ. ಯಾಕೆಂದರೆ ಕಾಂಟ್ಯಾಕ್ಟಲ್ಲಿ ಫೋನ್ ಮಾಡಿ ಮರಿ ಎಷ್ಟು ಏನು ಅಂತ ಸುಮ್ಮನೆ ಕೇಳೋದ್ಕಿಂತ ನೀವು ಅಲ್ಲೇ ಡೈರೆಕ್ಟಾಗಿ ಹೋಗಿ ತಗೊಳ್ಳೋದೇ ಬೆಟರು. ಏಕೆಂದರೆ ಇವೆಲ್ಲ ಒಳ್ಳೆ ಬ್ಲಡ್ ಲೈನ್ ಇರೋ ಮರಿಗಳು. ಸೊ ಯಾವುದೇ ರೀತಿ ಮೋಸ ಇರಲ್ಲ. ನೀವು ಡೈರೆಕ್ಟಾಗಿ ಹೋದ್ರೂ ಈ ವಿಡಿಯೋಲಿ ಯಾವ ಥರ ಕಾಣ್ತಿದ್ದಾವೋ ಇನ್ನೂ ಚೆನ್ನಾಗಿ ಕಾಣ್ತಾವೆ ಹೊರತು ಇದಕ್ಕಿಂತ ಕಂಡಮ್ಮಾಗೇನು ಕಾಣಲ್ಲ. ಕಂಡಮ್ ಅಂದರೆ ಕಳಪೆಯಾಗೇನು ಕಾಣಲ್ಲ ಮರಿಗಳು ಅಂತ. ನೋಡ್ಬೋದು ಮರಿಗಳು ಇವೆಲ್ಲ 4 ತಿಂಗಳು 3.5 ತಿಂಗಳು ಮರಿಗಳು ಇವು. ಎಷ್ಟು ಗ್ರೋತ್ ಇದೆ ಅಂತ ನೀವೇ ನೋಡ್ಬೋದು. ಸೊ ಇವರು ಇವಕ್ಕೆಲ್ಲ ಹಸಿ ಮೇವು, ಹಾಗೆ ಒಣಮೇವು, ಹುಳ್ಳಿ, ಜೋಳ ಇಷ್ಟನ್ನು ಕೊಡ್ತಾರೆ. ಹಾಗೆ ಹಾಲು ಕುಡಿಯುವಂಥ ಮರಿಗಳಿಗೆ ಅದ್ರ ಅಮ್ಮನ ಹತ್ರ ಹಾಲು ಸಾಕಲ್ಲ ಅಂದರೆ ಹಸು ಹಾಲು ಫೀಡ್ ಮಾಡ್ತಾರೆ. ನೋಡ್ಬೋದು ಯಾವ ರೀತಿ ಮೇಂಟೆನೆನ್ಸ್ ಮಾಡಿದ್ದಾರೆ ಅಂತ. ಎಲ್ಲ ಕುರಿಗಳಿಗೂ ನೆಲದಲ್ಲಿ ಮೇವು ಹಾಕಲ್ಲ ಅವರು, ಆ ಟ್ರೇಗಳ ಥರ ಮಾಡಿಸಿದ್ದಾರೆ. ಅದರೊಳಗಡೆನೆ ಹುಲ್ಲು, ಜೋಳ ಅಥವಾ ಹುಳ್ಳಿ ಏನು ಕೊಟ್ರು ಅದ್ರ ಒಳಗಡೆನೆ ಹಾಕೋದು. ಯಾಕೆಂದ್ರೆ ನೆಲದಲ್ಲಿ ತಿನ್ಬೇಕಿದ್ರೆ ಮಣ್ಣು ತಿಂದು ಅವೆಲ್ಲ ಬೇದಿ ಆಗೋ ಪ್ರಾಬ್ಲಮ್ ಇರುತ್ತೆ. ಸೊ ಯಾರಿಗಾದ್ರೂ ಒಳ್ಳೆ bandur ಮರಿಗಳು ಬೇಕು ಅಂದರೆ ಹೆಣ್ಣಾಗಲಿ ಗಂಡಾಗಲಿ ಇವ್ರ ಹತ್ರ ಹೋಗಿ, ಒಳ್ಳೆ ಬ್ಲಡ್ ಲೈನ್ ಸಿಗುತ್ತೆ, ತುಂಬ ಪ್ಯೂರ್ ಬ್ರೀಡು. ಅಡ್ರೆಸ್ ಇನ್ನೊಂದ್ಸಲ ಹೇಳ್ತೀನಿ, ಮಂಡ್ಯ ಡಿಸ್ಟಿಕ್ ಮಳವಳ್ಳಿ ತಾಲೂಕ್ ದಡತ್ಪುರ ಅಂತ. Bandur ಪಕ್ಕದ ಊರೇ ದಡತ್ಪುರ. ಸೊ ಅಲ್ಲಿ ಹೋಗ್ಬಿಟ್ಟು ನಂಜಯ್ಯ ಅಂತ ಹೇಳಿದ್ರೆ ಯಾರು ಬೇಕಿದ್ರೂ ಹೇಳ್ತಾರೆ.
ಮಂಡ್ಯ ಸೆಂಟ್ರಿಂದ ಒಂದು 25 ಕಿಲೋಮೀಟ್ರ್ ಆಗುತ್ತೆ. ಅಥವಾ ಮಳವಳ್ಳಿ ಕಡೆಯಿಂದ ಬರ್ತೀನಿ ಅಂದರೆ ಒಂದು 10 ಕಿಲೋಮೀಟ್ರ್ ಒಳಗೆ ಇರೋದು. ಸೊ ಯಾರಾದರೂ ಒಳ್ಳೆ ಮರಿ ಬೇಕು ಅನ್ನೋರು ಇವ್ರ ಹತ್ರ ತಗೋಗಿ ಸಾಕಿ ಅಭಿವೃದ್ಧಿ ಮಾಡಿ ಈ bandur ಕುರಿಗಳ್ನ. ಬಾಯ್ ಸ್ನೇಹಿತರೆ.